ನನ್ನ ಹೆಸರು ಗಗನ್ ಗೌಡ ಪಿ. ನಾನು ಸೆಂಟ್ರಲ್ ಕಾಮರ್ಸ್ ಕಾಲೇಜಿನ ವಿದ್ಯಾರ್ಥಿ. ಸೊ ಸೆಕೆಂಡ್ PUC 2024-25ರ ಸಾಲಿನ ರಿಸಲ್ಟ್ನಲ್ಲಿ ನನಗೆ 593 ಮಾರ್ಕ್ಸ್ ಬಂದು ಸ್ಟೇಟ್ ಸೆವೆಂತ್ ರ್ಯಾಂಕ್ ಮತ್ತು ಡಿಸ್ಟ್ರಿಕ್ಟ್ ಫಸ್ಟ್ ರ್ಯಾಂಕ್ ಬಂದಿತ್ತು. ಆದರೆ ಆ ಮಾರ್ಕ್ಸಿಂದ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಅದಕ್ಕೆ ರಿವ್ಯಾಲ್ಯೂಯೇಷನ್ ಅಪ್ಲೈ ಮಾಡಿದ್ದೆ. ಇವಾಗ ಎಕನಾಮಿಕ್ಸಲ್ಲಿ 3 ಮಾರ್ಕ್ಸ್ ಜಾಸ್ತಿಯಾಗಿ ನನಗೆ 596 ಮಾರ್ಕ್ಸ್ ಬಂದು ಡಿಸ್ಟ್ರಿಕ್ಟ್ ಫಸ್ಟ್ ರ್ಯಾಂಕ್ ಮತ್ತು ಸ್ಟೇಟ್ ಫೋರ್ತ್ ರ್ಯಾಂಕ್ ಬಂದಿದೆ. ಇವಾಗ ನನಗೆ ತುಂಬ ಖುಷಿ ಇದೆ. ನನಗೆ ಇಷ್ಟು ಮಾರ್ಕ್ಸ್ ಬಂದಿರೋದಕ್ಕೆ ನಾನು ನನ್ನ ಎಲ್ಲ ಶಿಕ್ಷಕರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ಪೆಷಲ್ಲಾಗಿ ಮಹೇಶ್ ಸರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಸಪೋರ್ಟ್ ಇಲ್ಲದೆ ಇದ್ದರೆ ನಮಗೆ ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗ್ತಿರಲಿಲ್ಲ. ಮತ್ತು ಇನ್ನೂ ತುಂಬ ಕ್ರೆಡಿಟ್ಸ್ ಹೋಗಬೇಕು ಅಂದರೆ ನನ್ನ ಅಪ್ಪ ಅಮ್ಮಂಗೆ. ಅವ್ರ ಸಪೋರ್ಟು, ಅವರ ಎಲ್ಲ ಇದರಿಂದನೇ ನಾನು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕೆ ಆಗಿರೋದು.
ನನ್ನ ಹೆಸರು ಸ್ಫೂರ್ತಿ ಎಸ್. ನಾನು ಸೆಂಟ್ರಲ್ ಕಾಮರ್ಸ್ ಕಾಲೇಜ್ನ ವಿದ್ಯಾರ್ಥಿನಿ. ಸೆಕೆಂಡ್ PU ರಿಸಲ್ಟಲ್ಲಿ ನನಗೆ 590 ಬಂದಿತ್ತು. ಮತ್ತು ನನಗೆ ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ರಿವ್ಯಾಲ್ಯೂಯೇಷನ್ಗೆ ಹಾಕಿದ್ದೆ. ಈಗ ನಂದು ಇಂಗ್ಲೀಷಲ್ಲಿ 95 ಮಾರ್ಕ್ಸು ಮತ್ತು ಉಳಿದ ಎಲ್ಲ ಸಬ್ಜೆಕ್ಟ್ಸಲ್ಲೂ 100ಗೆ 100 ಬಂದಿದೆ. ಈಗ ನನ್ನ ಮಾರ್ಕ್ಸ್ ಬಂದು 595 ಮತ್ತು ಡಿಸ್ಟ್ರಿಕ್ಕಿಗೆ ಸೆಕೆಂಡ್ ಟಾಪರ್ ಮತ್ತು ಸ್ಟೇಟಲ್ಲಿ ಫಿಫ್ತ್ ರ್ಯಾಂಕ್ ಬಂದಿದೆ.
ನಮಸ್ಕಾರ, ನನ್ನ ಹೆಸರು ರಾಜಶೇಖರ್ ಅಂತ. ನಾನು ಸೆಂಟ್ರಲ್ ಕಾಮರ್ಸ್ ಕಾಲೇಜಿನಲ್ಲಿ ಓದುತ್ತಿದ್ದು. 2024-25 ಬ್ಯಾಚಿನಲ್ಲಿ ಮೊದಲು 589, 589 ಮಾರ್ಕ್ಸ್ ಬಂದು, ಆ ಮಾರ್ಕ್ಸಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಇರೋ ಕಾರಣ ಮತ್ತೆ ರಿವ್ಯಾಲ್ಯೂಯೇಷನ್ ಹಾಕಿ, ಒಂದು ಇಂಗ್ಲೀಷ್ ಸಬ್ಜೆಕ್ಟ್ನ ರಿವ್ಯಾಲ್ಯೂಯೇಷನ್ ಹಾಕಿ 4 ಮಾರ್ಕ್ಸ್ ಹೆಚ್ಚಾಗಿ ಈಗ 593 ಆಗಿದೆ ಮಾರ್ಕ್ಸ್. ಈಗ ಡಿಸ್ಟಿಕ್ಕಿಗೆ ತರ್ಡ್ ರ್ಯಾಂಕ್ ಮತ್ತು ಸ್ಟೇಟಿಗೆ ಸೆವೆಂತ್ ರ್ಯಾಂಕ್ ಬಂದು ಖುಷಿ ಇದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್, ಸೆಂಟ್ರಲ್ ಕಾಮರ್ಸ್ ಕಾಲೇಜಿನ ಸಂಸ್ಥಾಪಕ. ಪ್ರತಿ ವರ್ಷದಂತೆ ಸತತ 8ನೇ ಬಾರಿ ಕಾಲೇಜು ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ಹಾಗೆ ಸತತ 8ನೇ ಬಾರಿ ಶೇಕಡ 100ರಷ್ಟು ಫಲಿತಾಂಶವನ್ನು ನಾವು ಪಡ್ಕೊಂಡಿದ್ದೇವೆ. ಮೊದಲನೇದಾಗಿ ರಿಸಲ್ಟ್ ಬಂದಾಗಲೂ ಕಾಲೇಜು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡ್ಕೊಂಡಿತ್ತು. ಆದರೆ ಹಲವಾರು ವಿದ್ಯಾರ್ಥಿಗಳು ಅವರ ಫಲಿತಾಂಶದಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ ಮತ್ತೆ ತುಂಬ ಮಕ್ಕಳು ರಿವ್ಯಾಲ್ಯೂಯೇಷನ್ಗೆ ಹಾಕಿದರು. ಎಲ್ಲರದು, ಆಲ್ಮೋಸ್ಟ್ ಎಲ್ಲರದು ಮಾರ್ಕ್ಸ್ ಮತ್ತೆ ಇನ್ಕ್ರೀಸ್ ಆಗಿದೆ. ಎಸ್, ಆಫ್ಟರ್ ರಿವ್ಯಾಲ್ಯೂಯೇಷನ್ 596 ಅಂಕಗಳೊಂದಿಗೆ ಜಿಲ್ಲೆಗೆ ಪ್ರಥಮ ಸ್ಥಾನ, 595 ಅಂಕಗಳೊಂದಿಗೆ ಜಿಲ್ಲೆಗೆ ದ್ವಿತೀಯ ಸ್ಥಾನ, 593 ಅಂಕಗಳೊಂದಿಗೆ ಜಿಲ್ಲೆಗೆ ತೃತೀಯ ಸ್ಥಾನ, 592 ಅಂಕಗಳೊಂದಿಗೆ ಜಿಲ್ಲೆಗೆ ನಾಲ್ಕನೇ ಸ್ಥಾನ, 591 ಅಂಕಗಳೊಂದಿಗೆ ಜಿಲ್ಲೆಗೆ ಐದನೇ ಸ್ಥಾನ. ಹೀಗೆ ಹಾಸನ ಜಿಲ್ಲೆಯ ಪ್ರಥಮ 10 ಸ್ಥಾನಗಳಲ್ಲಿ ಎಂಟು ಸ್ಥಾನಗಳನ್ನು CCC ವಿದ್ಯಾರ್ಥಿಗಳೇ ಪಡ್ಕೊಂಡಿದ್ದಾರೆ. ರಾಜ್ಯ ಮಟ್ಟದ ಪ್ರಥಮ 10 ರ್ಯಾಂಕ್ಗಳಲ್ಲಿ ಕಾಲೇಜಿನ ಆರು ವಿದ್ಯಾರ್ಥಿಗಳು ಸ್ಥಾನ ಪಡ್ಕೊಂಡಿದ್ದಾರೆ. ಇದೊಂದು ಅದ್ಭುತವಾದಂಥ ಒಂದು ಫಲಿತಾಂಶ. ಈ ಫಲಿತಾಂಶ ಕಳೆದ 8 ವರ್ಷಗಳಿಂದ ಕೊಡ್ತಾ ಬಂದಿದ್ದೇವೆ. ಎಸ್, ಮತ್ತೊಮ್ಮೆ ಸೆಂಟ್ರಲ್ ಕಾಮರ್ಸ್ ಕಾಲೇಜು, ಹಾಸನದ ಸೆಂಟ್ರಲ್ ಕಾಮರ್ಸ್ ಕಾಲೇಜು ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ. ಜಾಬ್ ಓರಿಯೆಂಟೆಡ್ ಆ್ಯಂಡ್ ಪ್ರಾಕ್ಟಿಕಲ್ ಎಜುಕೇಷನ್ನ ಕೊಡ್ತಾ ಇದ್ದೇವೆ. ಎಸ್, PU ಹಾಗೆ ಡಿಗ್ರಿ ಮಕ್ಕಳಿಗೆ ಸಾಫ್ಟ್ವೇರ್ ಟ್ರೈನಿಂಗ್ ಪ್ರೋಗ್ರಾಮನ್ನು ಕೊಡ್ತಿರ್ತಕ್ಕಂಥ ಜಿಲ್ಲೆಯ ಏಕೈಕ ಕಾಲೇಜು. CA ಮತ್ತು CS ಕೋರ್ಸ್ಗಳಿಗೆ ಕೋಚಿಂಗ್ ನೀಡ್ತಿರ್ತಕ್ಕಂಥ ಹಾಗೂ ಒಳ್ಳೆಯ ಫಲಿತಾಂಶವನ್ನು ಪಡ್ಕೊಂಡಿರ್ತಕ್ಕಂಥ ಅತ್ಯುತ್ತಮ ವ್ಯವಸ್ಥೆ ಇರತಕ್ಕಂಥ ಒಂದು ವಿದ್ಯಾಸಂಸ್ಥೆ. ಜೊತೆಗೆ ಎಸ್ ಡಿಗ್ರಿ ಮಕ್ಕಳುಗಳಿಗೆ, ವಿದ್ಯಾರ್ಥಿಗಳಿಗೆ banking coaching, MBA, PGCET coaching, yes ಹೀಗೆ ಎಸ್ ಅಪ್ಲೈಡ್ ಎಜುಕೇಷನ್ ಅಂತ ಹೇಳ್ತೀವಿ. ಸ್ಕಿಲ್ ಬೇಸ್ಡ್ ಎಜುಕೇಷನ್ನ ಕೊಡೋದ್ರ ಮೂಲಕ ಎಸ್ ಪ್ರತಿಯೊಬ್ಬ ವಿದ್ಯಾರ್ಥಿ ಎಸ್ ಒಳ್ಳೆ ಕಡೆ ಜಾಬನ್ನು ತೆಗೆದುಕೊಳ್ಳಿಕ್ಕೆ ಕಾಲೇಜು ಅವಿರತವಾಗಿ ಶ್ರಮ ಪಡ್ತಾ ಇದೆ. ಎಸ್ ಆಲ್ರೆಡಿ ಡಿಗ್ರಿ ಮತ್ತು PU admission start ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಡ್ಮಿಷನ್ಸ್ ಕ್ಲೋಸ್ ಆಗುತ್ತೆ. ಎಸ್ ಈ ಒಂದು ಸಾಧನೆಗೆ ಪ್ರೋತ್ಸಾಹ ನೀಡಿದಂಥ ಪ್ರತಿಯೊಬ್ಬರಿಗೂ, ಎಲ್ಲ ಪೋಷಕರಿಗೆ ಹಾಗೂ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.